Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಮಸಾಲ ಪಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮಾಮೂಲಿ ಇಡ್ಲಿ ಹಿಟ್ಟಿರುತ್ತೆ ನೋಡಿ, ಆ ಇಡ್ಲಿ ಹಿಟ್ಟನ್ನ ಸ್ವಲ್ಪ ಹೆಚ್ಚಾಗಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಒಂದಿನ ಇಡ್ಲಿಗಾಗುತ್ತೆ, ಇನ್ನೊಂದಿನ ಪಡ್ಡು ಮಾಡಲಿಕ್ಕಾಗುತ್ತೆ. ಅದು ಹೇಗೆ ಮಾಡೋದು ಅಂತ ನನಗೆ ತೋರಿಸ್ಕೊಡ್ತೀನಿ ನೋಡಿ. ಇದು ಇಡ್ಲಿ ಹಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸೈಜ್ದು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿರಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಅದನ್ನು ಅಷ್ಟೇ ನಾಲ್ಕೈದು ಕ ಎಲೆ ಕರ್ಬೇವಿನ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಒಂದೆರಡು, ಕ್ಯಾರೆಟ್ ತುರಿದಿರೋದು ಒಂದು ಕ್ಯಾರೆಟು, ಜೊತೆಗೆ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು, ಮತ್ತು ಕಾಯಿ ತುರಿ, ಇದಿಷ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಮಾಡಿಕೊಂಡು ಆ ಇಡ್ಲಿ ಹಿಟ್ಟಿರುತ್ತೆ ನೋಡಿ, ಅದಕ್ಕೆ ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒನ್ ಬೈ ಒನ್ ಬೈ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಕಾಯಿ ತುರಿ, ಆಮೇಲೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ತುರಿದಿರುವ ಕ್ಯಾರೆಟ್ ಮತ್ತು ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಪಡ್ಡು ಇದು, ಮಸಾಲೆ ಪಡ್ಡು ಮಾಡಿ ಕಡಲೆಬೇಳೆ ಹಾಕಬೇಕು. ಅದೊಂದು ಎರಡು ಸೆಕೆಂಡ್ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಅದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಅನಿಸುತ್ತೆ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಇದ್ರ ಜೊತೆಗೆ ಇಂಗು ಹಾಕಬೇಕು. ಇಂಗು ಹಾಕಿದ್ರೆ ಇಂಗು ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಅದಕ್ಕೆ. ಇದ್ರ ಜೊತೆಗೆ ಈಗ ಫ್ರೈ ಆಗ್ತಾಯಿದೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕಿ ಅದ್ರ ಜೊತೆಗೆ ಮತ್ತು ಇಂಗು ಪೌಡ್ರನ್ನು ಹಾಕ್ಕೊಳ್ಬೇಕು ನೋಡಿ. ಅದೆಲ್ಲ ಒಂಚೂರು ಫ್ರೈ ಆಗಿ ಬರುವಾಗ ಹಿಂಗೆ ಹಾಕ್ಕೊಳ್ಳಿ. ಇದೆಲ್ಲ ಆದಮೇಲೆ ಆ ಸ್ಟವ್ ಸ್ಟೌವಿಂದ ಪಾತ್ರೆ ಕೆಳಗಿಳಿಸಿ ಈ ಒಗ್ಗರಣೆ ಹಾಕಿರುವಂಥ ಥಿಂಗ್ಸ್ನ ಈ ಹಿಟ್ಟು, ಇಡ್ಲಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಎಲ್ಲ ಸ್ಪೂನಲ್ಲಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಅದ್ರ ಜೊತೆಗೆ ಬೆರಿಬೇಕು. ಅದಾದ ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು ನೋಡಿ. ಎಲ್ಲ ಮಿಕ್ಸ್ ಆಗಿದೆ, ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ, ಯಾಕೆಂದರೆ ಒಂದು ಕಲರ್ ಕಾಣಲಿ, ಕಲರ್ ಚೇಂಜಸ್ ಆಗಿ ಕಾಣಲಿಕ್ಕೆ ಅಷ್ಟೇ. ಒಂದು ಚುಟ್ಟಿಗೆ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಎಲ್ಲವನ್ನು ಮತ್ತೊಂದು ಸಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಪಡ್ಡು ಪಾತ್ರೆನ ಸ್ಟೌವಲ್ಲಿ ಇಡಬೇಕು. ಅದನ್ನು ಫಸ್ಟು ಫುಲ್ ಫ್ಲೇಮಲ್ಲಿ ಇಡಿ, ಬಿಸಿ ಆಗಲಿ. ಬಿಸಿ ಆಗುವಾಗ ಎಲ್ಲ ಹೋಲ್ಗಳಿಗೂ ಒಂದೊಂದು ಒಂದೊಂದು ಡ್ರಾಪು ಆಯಿಲ್ ಹಾಕ್ಕೊಂಡು ಬನ್ನಿ. ಆಮೇಲೆ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಈ ಹಿಟ್ಟನ್ನ ಮುಕ್ಕಾಲು ಮುಕ್ಕಾಲು ಹಾಕಬೇಕು, ಫುಲ್ ಹಾಕ್ಬಿಡ್ಬಾರ್ದು. ಮುಕ್ಕಾಲು ಮುಕ್ಕಾಲು ಎಲ್ಲದರ ಒಳ ಒಳಗಡೆ ಹಾಕ್ಕೊಂಡೋಗಿ ಆ ಥರ ಎಲ್ಲ ಎಲ್ಲದಕ್ಕೂ ಫಿಲ್ ಮಾಡಿ ಮುಕ್ಕಾಲು ಮುಕ್ಕಾಲು ಹಾಕಿ. ಯಾಕೆಂದರೆ ಫುಲ್ಲಾಗಿ ಹಾಕ್ಬಿಟ್ರೆ ಅದು ಬೆಂದಾಗ ಇನ್ನೂ ಸ್ವಲ್ಪ ಮೇಲೆ ಉಬ್ಬಿ ಬಂದ್ಬಿಡುತ್ತೆ, ಒಂದಕ್ಕೊಂದು ಟಚ್ ಆಗಿಬಿಡುತ್ತೆ. ಹಾಗಾಗಿ ಮುಕ್ಕಾಲು ಹಾಕಿದರೆ ಸಾಕು. ಅದಕ್ಕೆ ಇದೆಲ್ಲದಕ್ಕೂ ಸುತ್ತ ಹಾಕಿದ ನಂತರ ಮತ್ತೆ ಮೇಲೆ ಒಂದು ರೌಂಡು ಸ್ವಲ್ಪ ಎಣ್ಣೆ ಹಾಕ್ಕೊಡಿ, ಸುತ್ತ ಒಂಚೂರು ಎಣ್ಣೆ ಹಾಕ್ಕೊಡಿ. ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಬೇಯಿಸಬೇಕು ಅದನ್ನು. ಯಾಕಂದರೆ ಫುಲ್ ಫ್ಲೇಮಲ್ಲಿ ಇಟ್ಟರೆ ಅಡಿಯೆಲ್ಲ ಸೀದೋದಂಗೆ ಆಗಿಬಿಡುತ್ತೆ, ಮೇಲೆ ಬೇಯಲ್ಲ. ಅದಕ್ಕೆ ಮುಚ್ಚಿಟ್ಬಿಟ್ಟು ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಬೇಯಿಸಿ ಸಾಕು. ನೋಡಿ, ಈಗ ಕೆಳಗಡೆ ಬೆಂದಿದೆ. ಅದನ್ನು ತೆಗೆದು ಉಲ್ಟ ಮಾಡಿ ಹಾಕಬೇಕು. ಪ್ರತಿಯೊಂದನ್ನು ಉಲ್ಟ ಮಾಡಿ ಹಾಕಬೇಕು. ನೋಡಿ, ಎಷ್ಟು ಚೆಂದ ಗೋಲ್ಡನ್ ಕಲರ್ ಬಂದಿರುತ್ತೆ ನೋಡಿ, ಆ ಥರ ಕಲರ್ ಬರಬೇಕು. ಎಲ್ಲ ಉಲ್ಟ ಮಾಡಿ, ಆಗ ಉಲ್ಟ ಮಾಡಿನೂ ಒಂದೆರಡು ನಿಮಿಷ ಬಿಡಿ, ಅದು ಕೂಡ ಅಲ್ಲಿ ಕೂಡ ಕಲರ್ ಬರುತ್ತೆ, ಫ್ರೈ ಆದಂಗೆ ಕಲರ್ ಬರುತ್ತೆ. ಆಮೇಲೆ ಅದನ್ನು ತೆಗೆದು ಸರ್ವ್ ಮಾಡಿ ಉಪಯೋಗಿಸ್ಕೊಳ್ಳಿ. ಚಟ್ನಿ ಜೊತೆಗೆ ಸ್ವಲ್ಪ ತೆಳ್ಳಗಿರುವಂಥ ಚಟ್ನಿ ಒಗ್ಗರಣೆ ಹಾಕಿ ಅದರ ಜೊತೆಗೆ ಇದನ್ನು ತಿನ್ನಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ನೀವು ಪಡ್ಡುನ ಮಸಾಲ ಪಡ್ಡು ಮಾಡಿಬಿಟ್ಟು ಇದು ಹೇಗಿದೆ ಅಂತ ನನಗೆ ಹೇಳಬೇಕು. ಅಲ್ಲಿವರೆಗೂ take care, bye, thank you.
Mm.